ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನನ್ನ ಕತೆ ನಿನ್ನ ಕತೆ ಸೋಮವಾರದ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ ಕಂಪ್ಲೇಂಟನ್ನು ವಾಪಸ್ ತಗೊಂಡಿದ್ದಕ್ಕೆ ಅಜಿತ್ಗೆ ಭೂಮಿ ಮೇಲೆ ತುಂಬಾ ಕೋಪ ಬಂದಿರುತ್ತೆ. ನಂತರ ಅಜಿತ್ ಭೂಮಿನ ರೂಮ್ಗೆ ಕರ್ಕೊಂಡು ಬಂದು ಭೂಮಿ ಹತ್ರ ಕೇಳ್ತಾನೆ, ಯಾಕೆ ನೀನು ಕಂಪ್ಲೇಂಟನ್ನು ವಾಪಸ್ ತಗೊಂಡೆ? ಹಾಗೆ ಕಂಪ್ಲೇಂಟನ್ನು ವಾಪಸ್ ತಗೊಳ್ಳೋದಾದರೆ ಮತ್ತೆ ಯಾಕೆ ಕಂಪ್ಲೇಂಟನ್ನು ಕೊಡಬೇಕಿತ್ತು ಅಂತ ಹೇಳಿದಾಗ, ಕಂಪ್ಲೇಂಟನ್ನು ಕೊಡಬೇಕಾದ್ರೆ ನನಗೆ ಅಂಜುನೇ ಈ ರೀತಿ ಮಾಡಿದ್ದು ಅಂತ ಗೊತ್ತಿರಲಿಲ್ಲ. ಹಾಗೆ ಆವಾಗ ನಾನು ಈ ಮನೆ ಸೊಸೆ ಆಗ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಯಾರು ಅಂತ ತಿಳ್ಕೊಳ್ಬೇಕು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟೆ. ಆದರೆ ಇವಾಗ ನಾನು ಈ ಮನೆ ಸೊಸೆ, ಹಾಗಾಗಿ ಈ ಮನೆ ಮರ್ಯಾದೆನ ಕಾಪಾಡೋದು ನನ್ನ ಕರ್ತವ್ಯ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹಾಗಾದರೆ ನೀನು ಮೊದಲೇ ನನಗೆ ಹೇಳಬೇಕಿತ್ತು, ನಾನು ಅಂಜುನ ಅರೆಸ್ಟ್ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ನಿನಗೆ ಮೊದಲು ಸಪ್ರೇಟಾಗಿ ಹೇಳಿದ್ದೆ ತಾನೆ ಅಂತ ಹೇಳಿದಾಗ ಅಂಜು ಹೇಳ್ತಾಳೆ, ಹೌದು ಆವಾಗಲೇ ನಾನು ಹೇಳಬೇಕಿತ್ತು, ಆದರೆ ಆವಾಗಲೇ ನಾನು ನಿಮ್ಮ ಹತ್ರ ಹೇಳಿದರೆ ನೀವು ನನ್ನನ್ನು ಅಲ್ಲಿಗೆ ಕರ್ಕೊಂಡು ಹೋಗ್ತಾನೆ ಇರಲಿಲ್ಲ. ಹಾಗಾಗಿ ನಾನು ಅಂಜು ಯಾಕೆ ಈ ರೀತಿ ಮಾಡಿದ್ಲು ಅಂತ ಹೇಳಿ ಅವಳ ಹತ್ರನೇ ಕೇಳಬೇಕು ಅಂತ ಹೇಳಿ ನಿಮ್ಮ ಜೊತೆ ಹಾಗೆ ಸುಳ್ಳು ಹೇಳಿದ್ದು ಅಂತ ಹೇಳಿದಾಗ ಅಜಿತ್ಗೆ ಇನ್ನೂ ಜಾಸ್ತಿ ಕೋಪ ಬಂದೇ ಬರುತ್ತೆ. ನಂತರ ಅಜಿತ್ ಹೇಳ್ತಾನೆ, ನನ್ನ ಕರ್ತವ್ಯಕ್ಕೇನಾದರೂ ನೀನು ಅಡ್ಡಿ ಬಂದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಿಮ್ಮ ಕರ್ತವ್ಯನ ನೀವು ಮಾಡ್ಬೋದು, ಹಾಗೆ ನನ್ನ ಕರ್ತವ್ಯನ ನಾನು ಮಾಡಬಾರ್ದಾ? ನಾನು ಈ ಮನೆ ಸೊಸೆ, ಈ ಮನೆ ಸೊಸೆಯಾಗಿ ನಾನು ನನ್ನ ಕರ್ತವ್ಯನ ಮಾಡಲೇಬೇಕು. ಒಂದು ವೇಳೆ ನಾನು ಅಂಜನನ್ನ ಕರ್ಕೊಂಡು ಹೋಗಲಿಕ್ಕೆ ಬಿಟ್ಟಿದ್ರೆ, ಅರೆಸ್ಟ್ ಮಾಡಲಿಕ್ಕೆ ಬಿಟ್ಟರೆ ಅದು ಈ ಮನೆಯಲ್ಲಿ ಎಲ್ರಿಗೂ ಕೂಡ ತಪ್ಪಾಗಿ ಕಾಣಿಸುತ್ತೆ. ಮೊದಲೇ ನನ್ನನ್ನು ನೋಡಿದರೆ ಯಾರಿಗೂ ಆಗೋದಿಲ್ಲ, ಅಂಥದ್ರಲ್ಲಿ ಇವಾಗ ನನ್ನಿಂದನೇ ಅಂಜನನ ನೀವು ಅರೆಸ್ಟ್ ಮಾಡಿದರೆ ಮತ್ತೆ ಸುಮ್ಮನೆ ಇರ್ತಾರ? ಮೊದಲೇ ತಲೆಗೊಂದೊಂದು ಮಾತಾಡ್ತಾ ಇದ್ದಾರೆ, ಇವಾಗ ಏನಾದರೂ ಮನೆ ಮಗಳು ಅಂಜನೆ ಏನಾದರೂ ಸ್ಟೇಷನಲ್ಲಿ ಹೋಗಿ ಕೂತ್ಕೊಂಡ್ರೆ ಈ ಮನೆಯಲ್ಲಿ ನನಗೆ ಜಾಗ ಇದೆಯಾ? ಸುಮ್ಮನೆ ನಾನು ಎಲ್ಲರಿಂದನೇ ಕೋಪ ಮತ್ತೆ ಶುರು ಮಾಡ್ಕೊಂಡಾಗೆ ಆಗುತ್ತೆ ಅಲ್ವಾ? ಹಾಗಾಗಿ ನಾನು ಈ ಮನೆ ಮರ್ಯಾದೆನ ಕಾಪಾಡೋಕ್ಕೋಸ್ಕರ ಕಂಪ್ಲೇಂಟನ್ನು ವಾಪಸ್ ತಗೊಳ್ತೀನಿ ಅಂತ ಹೇಳಿದ್ದು ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಿನ್ನ ಕೆಲಸ ಎಷ್ಟಿದೆಯೋ ಅಷ್ಟೇ ನೋಡ್ಕೊ, ನೀನೇನಿದ್ರು ನನ್ನ ಈ ಮನೆ ಸೊಸೆಯಾಗಿರೋದು ಕೇವಲ ಒಂದು ವರ್ಷ ಮಾತ್ರ. ಆ ಒಂದು ವರ್ಷಕ್ಕೋಸ್ಕರ ನಿನ್ನ ಕರ್ತವ್ಯ ಅಂತ ಅಲ್ಲ ಹೇಳಿ ಯಾಕೆ ಸುಮ್ಮನೆ ನನ್ನ ಕೆಲಸಕ್ಕೆ ಅಡ್ಡಿ ಮಾಡ್ತೀಯ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನಾನು ಒಂದು ವರ್ಷಕ್ಕೆ ನಿಮ್ಮನ್ನು ಮದುವೆ ಆಗಿರ್ಬೋದು, ಆದರೆ ಆ ಒಂದು ವರ್ಷದ ಮಟ್ಟಿಗಾದರೂ ನಾನು ಈ ಮನೆ ಸೊಸೆನೇ, ಹಾಗಾಗಿ ನನ್ನ ಕರ್ತವ್ಯನೂ ಕೂಡ ನಾನು ಕೂಡ ಮಾಡಬೇಕು ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬರುತ್ತೆ. ಈ ಕಡೆ ಸಂಗೀತ ರೂಮ್ನಲ್ಲಿ ಮಲಗಿರ್ಬೇಕಾದ್ರೆ ಎಚ್ಚರಿಕೆಯಾಗಿ, ಅರೆ ಈ ಹುಡುಗಿ ಇನ್ನೂ ಬಂದಿಲ್ಲಲ್ಲ, ಎಲ್ಲಿ ಹೋದ್ಲು ಅಂತ ಹೇಳಿ ಬಾಗ್ಲತ್ರ ಹೋಗಿ ನೋಡ್ತಿರ್ಬೇಕಾದ್ರೆ ಭೂಮಿ ಮತ್ತೆ ಅಜಿತ್ ಮಾತಾಡ್ತಿರೋದು ಕೇಳುತ್ತೆ. ಆವಾಗ ಸಂಗೀತ ಹೇಳ್ತಾರೆ, ಇವರಿಬ್ರು ಇವಾಗ ಏನು ಮಾತಾಡ್ತಿದ್ದಾರೆ, ಇದನ್ನೇನಾದರೂ ಮನೆಯಲ್ಲಿ ಯಾರಾದರೂ ಕೇಳಿಸ್ಕೊಂಡ್ರೆ ಮತ್ತೆ ಸುಮ್ಮನೆ ಇವರಿಬ್ಬರ ಬಗ್ಗೆ ಕೋಪ ಮಾಡ್ಕೊಳ್ತಾರೆ. ಹಾಗಾಗಿ ಇವರಿಬ್ರು ಮಾತಾಡೋದನ್ನ ಮನೆಯಲ್ಲಿ ಯಾರಾದರೂ ಕೇಳಿಸ್ಕೊಳ್ಳೋದಕ್ಕಿಂತ ಮುಂಚೆ ನಾನು ಏನಾದರೂ ಮಾಡಲೇಬೇಕು ಅಂತ ಹೇಳಿ ಅಲ್ಲೇ ಇರುವ ಒಂದು ಗ್ಲಾಸನ್ನು ತೆಗೆದು ಬಾಗ್ಲತ್ರ ಹೋಗಿ ತೆಗೆದು ಬಿಸಾಕ್ತಾರೆ. ಆವಾಗ ಅಯ್ಯೋ ಸಾಹೇಬ್ರೆ ಅತ್ತೆ ಎದ್ರು ಅಂತ ಕಾಣುತ್ತೆ, ನಾನು ಬೇಗ ಹೋಗ್ತೀನಿ ಅಂತ ಹೇಳಿ ಭೂಮಿ ಅಲ್ಲಿಂದ ಓಡಿ ಬರ್ತಾಳೆ. ಅಷ್ಟರಲ್ಲಿ ಸಂಗೀತ ಮಲಗಿಬಿಡ್ತಾರೆ. ನಂತರ ಭೂಮಿ ಮತ್ತೆ ಬಂದು ಅಲ್ಲಿ ಮಲಗ್ತಾಳೆ. ನಂತರ ಬೆಳಿಗ್ಗೆ ಆದಮೇಲೆ ಭೂಮಿ ಬೇಗನೆ ಎದ್ದು ತುಳಸಿ ಪೂಜೆಗೆ ದೀಪ ಹಚ್ಚಿ ನಮಸ್ಕಾರನ ಮಾಡ್ತಾ ಇರ್ತಾಳೆ. ಆವಾಗ ಸಂಗೀತ ಎದ್ದು ನೋಡಿದಾಗ ಭೂಮಿ ತುಳಸಿ ಪೂಜೆಗೆ ತುಳಸಿ ಕಟ್ಟೆಗೆ ಪೂಜೆ ಮಾಡ್ತಾ ಇರೋದನ್ನು ನೋಡಿ ಸಂಗೀತಗೆ ತುಂಬಾನೇ ಖುಷಿಯಾಗುತ್ತೆ. ನನ್ನ ಸೊಸೆ ಎಷ್ಟು ಸಂಸ್ಕಾರವಂತೆ, ಇಷ್ಟು ಬೇಗ ಎದ್ದು ತುಳಸಿ ಕಟ್ಟೆಗೆ ಪೂಜೆ ಮಾಡಿ ಆರತಿ ಮಾಡ್ತಿದ್ದಾಳೆ. ಈಗಿನ ಕಾಲದ ಹುಡುಗಿಯರು ಯಾರು ಯಾರು ಈ ರೀತಿ ಮಾಡ್ತಾರೆ? ಆದರೂ ಈ ಭೂಮಿ ಬೆಲೆನ ಈ ಮನೆಯಲ್ಲಿ ಯಾರು ಅರ್ಥನೇ ಮಾಡ್ಕೊಳ್ತಾ ಇಲ್ವಲ್ಲ, ಇವಳ ಗುಣ ಯಾರಿಗೂ ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿ ಸಂಗೀತ ಯೋಚನೆ ಮಾಡ್ತಾ ಇರ್ತಾರೆ. ನಂತರ ಹಾಲ್ಗೆ ಎಲ್ಲರೂ ಕೂಡ ಸಂಗೀತ ಸತ್ಯನಾರಾಯಣ ಪೂಜೆ ಬಗ್ಗೆ ಮಾತಾಡಬೇಕು ಅಂತ ಕರೆದಿರ್ತಾಳೆ. ನಂತರ ಭೂಮಿ ಅಲ್ಲಿಗೆ ಬಂದು, ಅತ್ತೆ ನಾನು ಕಾಫಿ ಮಾಡ್ಕೊಂಡು ಬರ್ತೀನಿ ಎಲ್ರಿಗೂ ಅಂತ ಹೇಳಿ ಹೋಗ್ತಿರ್ಬೇಕಾದ್ರೆ ಸಂಗೀತ ಹೇಳ್ತಾರೆ, ಬೇಡ ಭೂಮಿ, ಇವತ್ತು ಸತ್ಯನಾರಾಯಣ ಪೂಜೆ ಅಲ್ವಾ, ಎಲ್ಲರೂ ಸತ್ಯನಾರಾಯಣ ಪೂಜೆ ಆದಮೇಲೆ ಟೀನ ಕುಡಿಯೋದು, ಇವಾಗ ಏನು ಬೇಡ, ಸತ್ಯನಾರಾಯಣ ಪೂಜೆ ಮೊದಲು ಆಗಲಿ ಅಂತ ಹೇಳಿದಾಗ ಅಜ್ಜಿಗೆ ಕೋಪ ಬಂದು, ಸತ್ಯನಾರಾಯಣ ಪೂಜೆನೂ ಬೇಡ ಏನು ಬೇಡ, ಇವರಿಗೆ ಸತ್ಯನಾರಾಯಣ ಪೂಜೆ ಯಾಕೆ ಬೇಕು, ಅದೇನಿದ್ರು ಒಪ್ಪಿಗೆ ತಗೊಂಡು ಮದುವೆ ಆದವರಿಗೆ ಮಾತ್ರ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಯಾಕತ್ತೆ ನಮ್ಮನೆಯಲ್ಲಿ ಅದು ಸಂಪ್ರದಾಯ ತಾನೇ, ಹೊಸದಾಗಿ ಮದುವೆ ಆದವರಿಗೆ ಸತ್ಯನಾರಾಯಣ ಪೂಜೆ ಮಾಡಿನೇ ಉಳಿದ ಶಾಸ್ತ್ರನ ಮಾಡೋದು ಅಲ್ವಾ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಹೌದು ಅದು ನಮ್ಮ ಮನೆಯ ಸಂಪ್ರದಾಯವೇ, ಆದರೆ ಅದು ಸಾಂಪ್ರದಾಯಿಕವಾಗಿ ಮದುವೆ ಆದವರಿಗೆ ಮಾತ್ರ, ಅಂದರೆ ಮನೆಯವರ ಒಪ್ಪಿಗೆ ತಗೊಂಡು ಮದುವೆ ಆದವರಿಗೆ ಮಾತ್ರ. ಆದರೆ ಇವರಿಬ್ಬರು ಯಾರ ಪರ್ಮಿಷನ್ ತಗೊಂಡು ಯಾರ ಒಪ್ಪಿಗೆಯನ್ನು ತಗೊಂಡು ಮದುವೆ ಆಗಿದ್ದಾರೆ, ಇವ್ರ ಇಷ್ಟಕ್ಕೆ ತಕ್ಕಂತೆ ಹೋಗಿ ಮದುವೆ ಮಾಡ್ಕೊಂಡು ಬಂದಿದ್ದಾರೆ ಅಲ್ವಾ, ಹಾಗೆ ಉಳಿದ ಶಾಸ್ತ್ರನೂ ಅವ್ರ ಇಷ್ಟಕ್ಕೆ ತಕ್ಕಂತೆ ಮಾಡ್ಕೊಳ್ತಾರೆ, ಮತ್ತೇಕೆ ಈ ಶಾಸ್ತ್ರ ಸಂಪ್ರದಾಯ ಸತ್ಯನಾರಾಯಣ ಪೂಜೆ ಅಂತ ಹೇಳಿ ನೀನು ಸುಮ್ಮನೆ ಮಾಡ್ತಿದ್ದೀಯ ಅಂತ ಹೇಳಿದಾಗ ಸಂಗೀತ ಹೇಳ್ತಾರೆ, ಹೌದು ಅತ್ತೆ, ಅವರು ಮಾಡಿದ್ದು ತಪ್ಪೇ, ಆದರೆ ಸಮಯ ಅವರಿಂದ ತಪ್ಪು ಮಾಡಿಸ್ತು, ಅದನ್ನೇ ನಾವಿವಾಗ ಮನಸ್ಸಿನಲ್ಲಿಟ್ಕೊಂಡು ನಾವು ಶಾಸ್ತ್ರನ ಮಾಡದೇ ಇದ್ದರೆ ಹೇಗೆ ಅತ್ತೆ ಅಂತ ಹೇಳಿದಾಗ ಅದಕ್ಕೆ ಅಜ್ಜಿ ಹೇಳ್ತಾರೆ, ನೀವೇನೋ ಮಾಡಿದ್ರು ಸತ್ಯನಾರಾಯಣ ಪೂಜೆಗೆ ನಾನು ಒಪ್ಪುದೇ ಇಲ್ಲ ಅಂತ ಹೇಳಿದಾಗ ಸಂಗೀತ ಮತ್ತೆ ಅತ್ತೆಗೆ ಒಪ್ಪಿಸುವ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ನೋಡ್ತಾ ಇರುವ ದೇವಯ್ಯನಿಗೆ ತುಂಬಾನೇ ಖುಷಿಯಾಗುತ್ತೆ. ಮುಂದೇನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.